ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂಬೈ ಸ್ಪೆಷಲ್ ಪಾವ್ ಬಾಜಿ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇದೆಲ್ಲ ಕಟ್ ಮಾಡುವ ತನಕ ಅಂದರೆ ಬಾಜಿ ಕೂಡ ಕುದ್ದಿದೆ. ಇದರಲ್ಲಿ ಅರ್ಧ ಕಿಲೋ ಫ್ಲವರ್, ನಾಲ್ಕು ಆಲೂಗಡ್ಡೆ, ಪಾವು ಕಿಲೋ ಹಸಿ ಬಟಾಣಿ, ಒಂದು ಗಜ್ಜರಿ, ಒಂದು ಬೀಟ್ರೂಟ್ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಿ ಮೂರು ಸೀಟಿ ತೊಗೊಂಡಿದ್ದೇನೆ. ಗ್ಯಾಸ್ ಚಾಲು ಮಾಡಿ ಕರಬಳಿಗೆ ಇಟ್ಟಿದ್ದೇನೆ. ಅದರಲ್ಲಿ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ನಂತರ ಒಂದು ಚಮಚ ಸಾಸಿವೆ ಹಾಕಿದ್ದೇನೆ. ಚಟಪಟ ಅಂದ ನಂತರ ಸ್ವಲ್ಪ ಕರಿಬೇವು, ಸಣ್ಣಾಗಿ ಕಟ್ ಮಾಡಿರುವ ಮೂರು ಉಳ್ಳಾಗಡ್ಡೆ ಹಾಕ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳುತ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸಲ್ಲಿ ಇಡುತ್ತೇನೆ. ಅಲ್ಲಿ ತನಕ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಳ್ಳುತ್ತೇನೆ. ಸ್ವಲ್ಪ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಬಾಕ್ಸ್ ಥರ ಕಟ್ ಮಾಡಿರುವ ಮೂರು ಉಳ್ಳಾಗಡ್ಡಿ ಹಾಕಿ ಪೇಸ್ಟ್ ಮಾಡಿಕೊಳ್ಳುತ್ತೇನೆ. ನಿಮ್ಮ ಹತ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಹಾಕ್ಬೋದು, ನಮ್ಮ ಹತ್ರ ಇರಲಿಲ್ಲ, ಅದಕ್ಕಾಗಿ ನಾನು ಈ ರೀತಿ ಹಾಕಿದ್ದೇನೆ. ಈಗ ಒಂದು ಸಣ್ಣಾಗಿ ಕಟ್ ಮಾಡಿರುವ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಹಾಕಿ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಮಿಕ್ಸ್ ಮಾಡಿದ ನಂತರ ಈಗ ಪೇಸ್ಟ್ ಮಾಡಿ ತಂದಿದ್ವಲ್ಲ ಅದನ್ನು ಹಾಕುತ್ತೇನೆ. ಹಾಕಿದ ನಂತರ ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕಾಗುತ್ತೆ. ನಾನು ಫಾಸ್ಟ್ ಗ್ಯಾಸಲ್ಲಿ ಮಾಡ್ತಾ ಇದ್ದೇನೆ. ಈಗ ಗ್ಯಾಸ್ ಸ್ಲೋ ಮಾಡಿ ಎರಡು ಬಾಕ್ಸ್ ಥರ ಕಟ್ ಮಾಡಿರುವ ಟೊಮೆಟೊ ಪೇಸ್ಟ್ ಮಾಡಿಕೊಳ್ಳುತ್ತೇನೆ. ಈ ಥರ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಪೇಸ್ಟ್ ಮಾಡಿ ಹಾಕುವುದರಿಂದ ಪಾವ್ ಭಾಜಿ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಟೊಮೆಟೊ ಪೇಸ್ಟ್ ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಟೊಮೆಟೊ ಜಾಸ್ತಿ ಹಾಕಬೇಡಿ, ಬಾಜಿ ತುಂಬಾ ಹುಳಿ ಆಗುತ್ತೆ, ಅದಕ್ಕಾಗಿ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈಗ ಒಂದು ಸಣ್ಣಾಗಿ ಕಟ್ ಮಾಡಿರುವ ಟೊಮೆಟೊ ಹಾಕ್ತಾ ಇದ್ದೇನೆ. ರೆಸ್ಟೋರೆಂಟ್ ಥರ ಪಾವ್ ಭಾಜಿ ಬೇಕಂದರೆ ಈ ರೀತಿ ಮಾಡಿಕೊಳ್ಳಿ, ಸೇಮ್ ಅದೇ ಥರನೇ ಟೇಸ್ಟ್ ಬರುತ್ತೆ. ಒಂದು ಅರ್ಧ ಚಮಚ ಅಚ್ಕಾರ ಪುಡಿ ಮತ್ತು ಮನೆಯಲ್ಲಿ ಮಾಡಿರುವ ರೆಡ್ ಚಿಲ್ಲಿ ಪೌಡರ್ ಒಂದು ಚಮಚ. ನೀವು ಬೇಕಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕಿಕೊಳ್ಬೋದು. ಇದ್ರ ಕಲರ್ ಕೂಡ ಚೆನ್ನಾಗಿತ್ತು, ಅದಕ್ಕಾಗಿ ನಾನು ಇದನ್ನೇ ಹಾಕಿದ್ದೇನೆ. ಈಗ ಎರಡು ಅರ್ಧ ಚಮಚ ಪಾವ್ ಭಾಜಿ ಮಸಾಲ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುತ್ತೇನೆ. ಸಾರಿ ಗೈಸ್, ಇಷ್ಟು ದಿನ ವಿಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ನನ್ನ ಮಗಳು ವಿಡಿಯೋ ಎಡಿಟ್ ಮಾಡಿ ಹಾಕ್ತಿದ್ಲು. ಈಗ ಅವಳು ಕೆಲಸಕ್ಕೆ ಹೋಗ್ತಾ ಇದ್ದಾಳೆ, ಅದಕ್ಕಾಗಿ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇನ್ನು ಮುಂದೆ ವಾರದಲ್ಲಿ ಒಂದೆರಡು ವಿಡಿಯೋ ಹಾಕಲಿಕ್ಕೆ ಟ್ರೈ ಮಾಡುತ್ತೇನೆ. ಈಗ ಮುಚ್ಚಳ ತೆಗೆದು ಅದರಲ್ಲಿರುವ ನೀರು ಸೈಡಲ್ಲಿ ತೆಗೆದು ಇಟ್ಟುಕೊಳ್ಳುತ್ತೇನೆ. ಯಾಕಂದರೆ ನೀರು ಜಾಸ್ತಿ ಆದರೆ ಬಾಜಿ ತೆಳುವಾಗುತ್ತೆ, ಅದಕ್ಕಾಗಿ ಈ ರೀತಿ ಸೈಡಲ್ಲಿ ಇಟ್ಟುಕೊಂಡು ಎಷ್ಟು ಅವಶ್ಯಕತೆ ಬೀಳುತ್ತೆ ಅಷ್ಟು ಹಾಕಿಕೊಳ್ಳುತ್ತೇನೆ. ಈಗ ಇದರಲ್ಲಿ ಸ್ವಲ್ಪ ನೀರು ಹಾಕುತ್ತೇನೆ, ಯಾಕಂದರೆ ಬಾಜಿ ಮುಗಿಸುವ ತನಕ ಅಂದರೆ ಹೊತ್ತು ಬೇಡದಲ್ಲ, ಅದಕ್ಕಾಗಿ.
ಒಂದೊಂದೇ ಮಾಡಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕಾಗಿ ನೀವು ಕೂಡ ಎಲ್ಲ ತರಕಾರಿ ಕಟ್ ಮಾಡಿ ಮೊದಲನೇ ಕುಕ್ಕರ್ ಹಚ್ಚಿಕೊಳ್ಳಿ. ಕುಕ್ಕರಿನ ಸೀಟಿ ಬರುವ ತನಕ ಅಂದರೆ ಮಿಕ್ಕಿದ್ದೆಲ್ಲ ಕಟ್ ಮಾಡಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಅರ್ಧ ತಾಸಲ್ಲಿ ಪಾವ್ ಭಾಜಿ ರೆಡಿ ಮಾಡಿಕೊಳ್ಬೋದು. ಈಗ ನೋಡಿ ಬಾಜಿ ಮುಗಿಚಿ ಆಯಿತು. ಈಗ ಎಷ್ಟು ತಿಳುಬೇಕಲ್ಲ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಹಾಕಿಕೊಳ್ಳುತ್ತೇನೆ. ತೆಗೆದಿಟ್ಟಿರುವ ನೀರು ಒಂದೇ ಸಲಕ್ಕೆ ಹಾಕಿಕೊಳ್ಳಬೇಡಿ, ಯಾಕಂದರೆ ತೆಳುವಾದರೆ ಪಾವ್ ಭಾಜಿ ತಿನ್ನಲಿಕ್ಕೆ ಮಜಾ ಬರುವುದಿಲ್ಲ. ಅದಕ್ಕಾಗಿ ಒಂದೊಂದು ಸಲ ನೀರು ಜಾಸ್ತಿ ಆಗುತ್ತೆ, ಆದರೆ ಈ ಸಲ ನೀರಿಗೆ ಮತ್ತು ಬಾಜಿಗೆ ಬರಬರಿ ಆಗಿದೆ. ಗ್ರೇವಿ ಕೂಡ ಎಕ್ದಮ್ ಬರಬರಿ ಆಗಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಬಾಜಿ ಒಂದು ಕಡೆ ಮಸಾಲ ಒಂದು ಕಡೆ ಇರಬಾರ್ದಲ್ಲ, ಅದಕ್ಕಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕಾಗುತ್ತೆ. ಈಗ ನೋಡಿ ನಿಮ್ಗೆ ಕೂಡ ಕಾಣ್ತಾ ಇರ್ಬೋದು ಕಲರು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫಾಸ್ಟ್ ಮಾಡಿ ಕುದಿಸಿಕೊಳ್ಳುತ್ತೇನೆ. ಮಳೆಗಾಲದಲ್ಲಿ ಏನಾದರೂ ಬಿಸಿ ಬಿಸಿ ತಿನ್ನಬೇಕಂತ ಮನಸ್ಸಾಗುತ್ತೆ. ಈ ರೀತಿ ಅರ್ಧ ತಾಸಲ್ಲಿ ಪಾವ್ ಭಾಜಿ ರೆಡಿ ಮಾಡಿಕೊಂಡು ಬಿಸಿ ಬಿಸಿ ತಿಂದರೆ ತುಂಬಾ ಮಜಾ ಬರುತ್ತೆ. ಇಲ್ಲಿ ಮುಂಬೈಯಲ್ಲಿ ತುಂಬಾ ಮಳೆ ಬರ್ತಾ ಇದೆ. ನಿಮ್ಮ ಕಡೆ ಮಳೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಈಗ ಚೆನ್ನಾಗಿ ಬಾಜಿ ಕುದ್ದ ನಂತರ ಒಂದು ಚಮಚ ಬಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುತ್ತೇನೆ. ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಬಂದ್ ಮಾಡಿ ಮುಚ್ಚಳ ಮುಚ್ಚುತ್ತೇನೆ. ಈಗ ಬಾಜಿ ಸೈಡ್ಗೆ ಇಟ್ಟು ತವ ಇಟ್ಟಿದ್ದೀನಿ. ತವಾದಲ್ಲಿ ಸ್ವಲ್ಪ ಬಟರ್ ಹಾಕಿದ್ದೀನಿ. ಬಟರ್ ಕರಗಿದ ನಂತರ ಅರ್ಧ ಚಮಚ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ತವಾದಲ್ಲಿ ಹರಡಿಸೋದ್ರಿಂದ ಎಲ್ಲ ಕಡೆಯೂ ಪಾವಿಗೆ ಚೆನ್ನಾಗಿ ಹತ್ತುತ್ತೆ. ಅದಕ್ಕಾಗಿ ಈ ರೀತಿ ಪಾವು ಬಿಸಿ ಮಾಡೋದ್ರಿಂದ ರೆಸ್ಟೋರೆಂಟಲ್ಲಿ ತಿಂತೇವಲ್ಲ ಅದೇ ಥರನೇ ಟೇಸ್ಟ್ ಬರುತ್ತೆ. ಅದಕ್ಕಾಗಿ ಈ ರೀತಿ ಮಾಡಿಕೊಳ್ಳಿ. ನೀವು ಬೇಕಂದರೆ ಇದರಲ್ಲಿ ಸ್ವಲ್ಪ ಬಾಜಿ ಹಾಕಿ ಪಾವು ಬಿಸಿ ಮಾಡಿಕೊಳ್ಳಿ, ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಈಗ ಪಾವ್ ಭಾಜಿ ರೆಡಿ ಆಯಿತು. ಈ ರೀತಿ ಮಾಡಿದರೆ ಮನೆ ಮಂದಿಯೆಲ್ಲ ಇಷ್ಟಪಟ್ಟು ತಿನ್ನುತ್ತಾರೆ. ನೋಡಿ ನಿಮಗೆ ಕೂಡ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಹಾಗೆ ಇತ್ತು. ನೀವು ಕೂಡ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.